ಕೈನಾಗೆ ಮೈಕಿಟ್ರೆ ನಾನ್ ಸ್ಟಾಪು ಭಾಷಣ.
ನಿಷ್ಠಾವಂತ ಕಾರ್ಯಕರ್ತರಿಗೆ.
ನಾನೆದ್ದು ನಿಂತಾಗ ಸಿಕ್ಕಾಪಟ್ಟೆ ಕ್ರೇಜು, ಚಪ್ಪಾಳೆ ತಟ್ಟೋರ್ಗೆ ಆಮೇಲಿದೆ ಫೀಸು. ನಾನಂದ್ರೆ ವಿಶೇಷ, ನಾ ಇದ್ರೆ ಸಂತೋಷ, ನಾನ್ ಯಾರು ಗೊತ್ತಾಯ್ತಾ? ಸಾ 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 ಸಾ.
ಬೊಮ್ಮನಹಳ್ಳಿವಿಧಾನಸಭಾಕ್ಷೇತ್ರದಹೆಚ್ಎಸ್ಆರ್ ಬ್ಲಾಕ್ಕಾಂಗ್ರೆಸ್ ನೂತನ‌ಅಧ್ಯಕ್ಷರಾಗಿಮಂಗಮ್ಮನಪಾಳ್ಯರಾಘವೆಂದ್ರಗೌಡ ಆಯ್ಕೆ. ಮಂಗಮ್ಮನಪಾಳ್ಯದ ಶ್ರೀವೆಂಕಟೇಶ್ವರ ದೇವಸ್ಥಾನದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಮುಖಂಡರು ವಿಶೇಷ ಪೂಜೆ ಸಲ್ಲಿಸಿ ನೂತನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ರಾಘವೇಂದ್ರಗೌಡ ಅವರಿಗೆ ಅಭಿನಂದನೆ ಸಲ್ಲಿಸಿದರು. ಕಾಂಗ್ರೆಸ್ ಪಕ್ಷದ ಸಂಘಟನೆ ಹಾಗೂ ಬಲವರ್ಧನೆಗಾಗಿ ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಎಂಬುದಾಗಿ ಎಚ್ಎಸ್ಆರ್ ಬ್ಲಾಕ್ ಕಾಂಗ್ರೆಸ್ ನೂತನ ಅಧ್ಯಕ್ಷರಾದ ಮಂಗಮ್ಮನಪಾಳ್ಯ ರಾಘವೇಂದ್ರಗೌಡ ತಿಳಿಸಿದರು.
ಕೈಯ ಜೊತೆಗೆ ಕೈಯನ್ನು ಜೋಡಿಸಿ ನೀವು, ನಿಮ್ಮ ಕಷ್ಟ ಸುಖದಲ್ಲಿ ಇರುವೆವು ನಾವು ನಾವು.
ಅವರು ಬೊಮ್ಮನಹಳ್ಳಿವಿಧಾನಸಭಾಕ್ಷೇತ್ರದಹೆಚ್ಎಸ್ಆರ್ ಬ್ಲಾಕ್ಕಾಂಗ್ರೆಸ್ ನೂತನ ಅಧ್ಯಕ್ಷರಾಗಿ ಆಯ್ಕೆಗೊಂಡ ಮಂಗಮ್ಮನಪಾಳ್ಯ ರಾಘವೇಂದ್ರಗೌಡ ಅವರಿಗೆ ಬೊಮ್ಮನಹಳ್ಳಿ ಕಾಂಗ್ರೆಸ್ ಮುಖಂಡರಾದ ಉಮಾಪತಿ ಶ್ರೀನಿವಾಸ್ ಗೌಡ ನೇತೃತ್ವದಲ್ಲಿ ಏರ್ಪಡಿಸಿದ್ದ ಅಭಿನಂದನೆ ಸ್ವೀಕರಿಸಿ ಮಾತನಾಡಿದರು. ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಸ್ವಾತಂತ್ರ್ಯ ಪೂರ್ವದ ಇತಿಹಾಸ ಇದೆ. ಇದಕ್ಕೆ ಕಾರಣ ನಮ್ಮ ಕಾರ್ಯಕರ್ತರು ಪಕ್ಷವನ್ನು ಮುನ್ನಡೆಸಿಕೊಂಡು ಬಂದಿದ್ದಾರೆ. ಆದುದರಿಂದ ನಮ್ಮ ಪಕ್ಷದಲ್ಲಿ ಕಾರ್ಯಕರ್ತರಿಗೆ ಗೌರವ ಮತ್ತು ಮನ್ನಣೆಯನ್ನು ನೀಡುವುದರ ಜೊತೆಯಲ್ಲಿ ನಿಷ್ಠಾವಂತ ಕಾರ್ಯಕರ್ತರಿಗೆ ನಾಯಕತ್ವದ ಸ್ಥಾನಮಾನ ನೀಡಿದಾಗ ಪಕ್ಷದ ಸಂಘಟನೆಯು ಹೆಚ್ಚುತ್ತದೆ ಎಂದರು.
ಈ ಕಾರ್ಯಕ್ರಮ ಇವತ್ತು ನಮ್ಮ ಊರಲ್ಲಿ ನಡೆದಿದೆ. ಬರುವ ಶುಕ್ರವಾರ ಮೊದಲನೇ ಮಸೀದಿಯಲ್ಲಿ ಇಟ್ಕೊಂಡಿದ್ದೀವಿ. ಅದೇ ರೀತಿ ನೆಕ್ಸ್ಟ್ ಭಾನುವಾರ ಚರ್ಚೆಯನ್ನು ಕೂಡ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಈಗಲೇ ಉಮಾಪತಿಗೌಡರು ಹೇಳಿದಂಗೆ, ಎಲ್ಲ ಧರ್ಮದವ್ರನ್ನ ಒಟ್ಟಿಗೆ ತಗೊಳ್ಳುವಂಥ ಪಕ್ಷ ಕಾಂಗ್ರೆಸ್ ಪಕ್ಷ. ಆ ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮೆಲ್ಲರ ಆಶೀರ್ವಾದ ಶಕ್ತಿ ಇರಲಿ. ಹಿರಿಯರಿಗೂ ಕಿರಿಯರಿಗೂ ನನಗೆ ಮಾರ್ಗದರ್ಶನ ಕೊಟ್ಟು ಕರ್ಕೊಂಡೋಗ್ಬೇಕು. ಅತಿ ಹೆಚ್ಚು ಮಹಿಳೆಯರು ಸಹಕಾರ ಕೊಡಬೇಕು. ಮತ್ತು ಯೂತ್ ಎಲ್ಲರೂ ಬಂದಿದ್ದಾರೆ, ಅವರು ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ಇನ್ನೊಂದು ಕೆಲವರು ಬರ್ಬೇಕಾಗಿತ್ತು, ಹೊರಗಡೆ ಹೋಗಿದ್ದಾರೆ.
ಬಂದಿಲ್ಲ, ಅವರು ಕೂಡ ಬರ್ತೀವಿ ಅಂತ ಹೇಳಿದ್ರು. ಅದರಿಂದ ಎಲ್ಲರಿಗೂ, ಪ್ರತಿಯೊಬ್ಬರಿಗೂ, ಬಂದಿರೋರಿಗೂ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ತಿಳಿಸೋಕೆ ಇಚ್ಛೆ ಪಡ್ತೀನಿ ಅಂತ ಹೇಳ್ತಾ ನಾನು ಮಾತನಾಡ್ತೀನಿ. ಜೈ ಕಾಂಗ್ರೆಸ್.
ಯಾವ ಕಾಲದಲ್ಲೂ ಸಹ ಅವರು ಜಯಶೀಲರಾಗಬೇಕು, ಅವ್ರಿಗೆ ಪಟ್ಟಭದ್ರ ಬರ್ತದೆ. ಈಗ ನಮ್ಮನ್ನು ಉದ್ದೇಶಿಸಿ ನಮ್ಮ ನಾಯಕರು ಎರಡು ಮಾತಾಡ್ಬೇಕಾಗಿ ತಮ್ಮಲ್ಲಿ ಕಳೆ ಕಳೆ ಬನ್ನಿ.
ಇದೇ ಸಂದರ್ಭದಲ್ಲಿ ಬೊಮ್ಮನಹಳ್ಳಿ ಕಾಂಗ್ರೆಸ್ ಮುಖಂಡರಾದ ಉಮಾಪತಿ ಶ್ರೀನಿವಾಸ್ ಗೌಡ ಮಾತನಾಡುತ್ತಾ, ಯುವಕರು ಹೆಚ್ಚು ಉತ್ಸುಕರಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಕಡೆ ಬರುತ್ತಿದ್ದಾರೆ. ರಾಜ್ಯದಲ್ಲಿ ಗ್ಯಾರಂಟಿ ಯೋಜನೆಗಳು ಬಡವರು ಮತ್ತು ಹಿಂದುಳಿದ ವರ್ಗದ ಜನರನ್ನು ತಲುಪಿದ್ದು, ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಹೆಚ್ಚು ಅಭಿಮಾನ ಹೆಚ್ಚಾಗಿದೆ. ಇದನ್ನು ಪಕ್ಷ ಸಂಘಟನೆಗೆ ಪರಿವರ್ತನೆ ಮಾಡಬೇಕು ಎಂದರು.
ಶುಭ ಮುಂಜಾನೆ. ಮಂಗಮ್ಮನಪಾಳ್ಯದ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದ ಇಲ್ಲಿ ಈಗ ತಾನೇ ಪೂಜೆ ಮುಗಿಸಿ ಭಗವಂತನ ಆಶೀರ್ವಾದ ತಗೊಂಡು ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರು, ಹಿರಿಯರು ಹಾಗೂ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರುಗಳು ಪ್ರತಿಯೊಬ್ಬರು ಕೂಡ ಬಂದಿದ್ದೀರಿ. ನಮ್ಮ ರಾಘವೇಂದ್ರ ಅವರಿಗೆ ಇವತ್ತಿನಿಂದ ಅಧಿಕೃತವಾಗಿ ಬ್ಲಾಕ್ ಅಧ್ಯಕ್ಷರಾಗಿ ಒಂದು ಸೇವೆ ಸಲ್ಲಿಸಲಿಕ್ಕೆ ಒಂದು ಅವಕಾಶ ಸಿಕ್ಕಿದೆ. ಒಂದು ಗಮನದಲ್ಲಿ ಇಟ್ಕೋಬೇಕು, ಯಾವುದೇ ಜವಾಬ್ದಾರಿ ನಾವು ಆಳಕ್ಕೆ ಅಂತ ಕೊಟ್ಟಿರುವಂತದ್ದಲ್ಲ, ಆಳ ದುಡಿಯೋಕೆ ಅಂತ ಕೊಟ್ಟಿರ್ತಕ್ಕಂಥದ್ದು. ಇದನ್ನ ಗಮನದಲ್ಲಿ ಇಟ್ಕೋಬೇಕಾಗ್ತದೆ. ಮುಖ್ಯವಾಗಿ ನಾವು ಜವಾಬ್ದಾರಿಗಳು ತಗೊಳ್ಳುವಂಥವ್ರು ಸೇವಕರಾಗಿರ್ತೀವಿ, ನಾಯಕರಾಗಿರಲ್ಲ. ನಮ್ಗೆ ಯಾರು ನಾಯಕರು ಅಂದ್ರೆ ನಮ್ಮ ಪಕ್ಷದ ಕಾರ್ಯಕರ್ತರು, ಹಿರಿಯರು, ಮುಖಂಡರು ನಮ್ಗೆ ನಾಯಕರುಗಳು. ನಾವು ಯಾವತ್ತೂ ಸೇವಕರಾಗಿ ಕೆಲಸ ಮಾಡಿದಾಗ ಮಾತ್ರ ನಾವು ಜನರ ಮಧ್ಯದಲ್ಲಿ ಜನರ ಮನಸ್ಸು ಗೆಲ್ಲಲಿಕ್ಕೆ ಸಾಧ್ಯ ಆಗ್ತದೆ. ಒಂದು ಎಲ್ಲರೂ ಜವಾಬ್ದಾರಿ ಅಂತ ಭಾವಿಸ್ಬೇಕಾಗ್ತದೆ. ರಾಜಕೀಯ ಅನ್ನೋದು ಇನ್ನೊಬ್ಬರ ಮನೆ ಹಾಳು ಮಾಡೋದು, ಇನ್ನೊಬ್ಬರ ಮೇಲೆ ಆರೋಪ ಮಾಡೋದು, ಇನ್ನೊಬ್ಬರ ಆಯ್ಕೆ ಹಾಕಿ ಬಿಲ್ಡಿಂಗ್ ತೊಂದರೆ ಕೊಡೋದಲ್ಲ ರಾಜಕೀಯ. ರಾಜಕೀಯ ಅನ್ನೋದು ಏನು ಅಂದ್ರೆ ಎಲ್ಲಾರು ಸಾಮರಸ್ಯದಿಂದ ಜೊತೆಗೂಡಿಸ್ಕೊಂಡು ಯಾರೇ ನಮ್ಗೆ ಅನ್ಯಾಯ ಮಾಡಿದ್ರು ಕೂಡ, ಯಾರೇ ನಮ್ಗೆ ತೊಂದರೆ ಕೊಟ್ಟರು ಕೂಡ ಎಲ್ಲಾರನ್ನು ಹೇಗೆ ತಾಯಿ ಒಟ್ಟಲ್ಲಿ ಇಟ್ಕೊಂಡು ಎಲ್ಲಾರನ್ನು ನಿಭಾಯಿಸ್ಕೊಂಡು ಹೋಗ್ತಾರೆ, ಅದೇ ರೀತಿ ನಾವು ಅಷ್ಟೇ ಏನೇ ತಂಟೆ ತಕರಾರುಗಳು, ಕುಂದು ಕೊರತೆಗಳು ಬಂದಾಗ ನಮ್ಗೆ ಒಂದು ತುತ್ತು ಕಡಿಮೆ ಪರವಾಗಿಲ್ಲ, ನಮ್ಮನ್ನು ನಂಬ್ಕೊಂಡು ಬಂದ ಬಂದವರಿಗೆ ಒಂದು ತುತ್ತು ಎಕ್ಸ್ಟ್ರಾ ಇರಬೇಕಾಗ್ತದೆ. ಅದೇ ರೀತಿ ನೋಡಿ, ನಮ್ಮ ಕಾಂಗ್ರೆಸ್ ಪಕ್ಷದ ಒಂದು ಬ್ಯೂಟಿ ಏನು ಅಂದ್ರೆ ಎಲ್ಲಾ ಧರ್ಮದವರು ನಮ್ಮ ಕಾಂಗ್ರೆಸ್ ಪಕ್ಷ ಚಾಲು ಹಾಕೊಂಡಾಗ ಎಲ್ಲಾ ಧರ್ಮನ ಗೌರವಿಸ್ತಾರೆ, ಎಲ್ಲಾ ಜನಾಂಗನ ಗೌರವಿಸ್ತಾರೆ, ಎಲ್ಲಾರು ಪ್ರೀತಿಸ್ತಾರೆ. ಅದು ಯಾವ್ದಾದ್ರು ಒಂದು ಪಾರ್ಟಿಯಲ್ಲಿ ಇದ್ರೆ ಅದು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಮಾತ್ರ. ಯಾಕಂದ್ರೆ ಆ ಪಕ್ಷಗಳು ಇಂಥ ಜಾತಿ ಇಂಥ ಧರ್ಮಕ್ಕೆ ಅಂತ ಮಾತ್ರ ಮೀಸಲಿರ್ತದೆ. ಆದ್ರೆ ಕಾಂಗ್ರೆಸ್ ಪಕ್ಷ ಎಲ್ಲಾ ಧರ್ಮಕ್ಕೂ ಸರ್ವೇ ಜನ ಸುಖಿನೋ ಭವಂತು ಅನ್ನೋ ಒಂದು ಪಾರ್ಟಿ ಯಾವ್ದಾದ್ರು ಇದ್ರೆ ಅದು ನಮ್ಮ ಕಾಂಗ್ರೆಸ್ ಪಕ್ಷ ಮಾತ್ರ.
ಅದೇ ರೀತಿ ಇವತ್ತಿನ ದಿವಸ ಏನು ನಾನು ರಾಘವೇಂದ್ರ ಅವ್ರಿಗೆ ಮನವಿ ಮಾಡ್ಕೊಳ್ಳೋದಿಷ್ಟೇ, ಈ ಹಿಂದೆ ನಮ್ಗೆ ಯಾರ್ಯಾರು ಹಿರಿಯರು ದುಡಿದಿದ್ರು, ಯಾವ ಯಾವ ಕಾರ್ಯಕರ್ತರುಗಳು ದುಡಿದಿದ್ರು, ಏನೇ ಸಮಸ್ಯೆಗಳು ಬಂದಾಗಲೂ ಅಷ್ಟೇ, ಒಂದು ಮನೆ ಅಂದಾಗ ಕಷ್ಟಗಳು ಸರ್ವಸಾಮಾನ್ಯ ಜೀವನದಲ್ಲಿ ಕಷ್ಟ ಇರ್ತದೆ, ಮನೆ ಅಂದಾಗ ಕಸ ಇರ್ತದೆ. ಜೀವನದಲ್ಲಿ ಬರುವಂತಹ ಕಷ್ಟಗಳನ್ನ ನಾವು ಜಯಿಸಿ ನಿಲ್ಬೇಕಾಗ್ತದೆ. ಮನೆಯಲ್ಲಿರೋ ಕಸನ ಗುಡಿಸಿ ಮನೆ ಕ್ಲೀನಾಗಿ ಇಟ್ಕೋಬೇಕಾಗ್ತದೆ. ಅದೇ ರೀತಿ ಒಂದು ಪಾರ್ಟಿ ಅಂತ ಬಂದಾಗ ಹಿರಿಯರ ಮಾರ್ಗದರ್ಶನ, ಕಾರ್ಯಕರ್ತರ ಸಹಕಾರದೊಂದಿಗೆ ನಾವು ಕೆಲಸ ಮಾಡಬೇಕಾಗ್ತದೆ. ಬರೀ ರಾಜಕೀಯ ಅಂತ ಬಂದಾಗ ಬೂತ್ಗಳಾಗ್ಲಿ ಅಥವಾ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಾವು ಮಾಡುವಂತ ಕೆಲಸ ಕಾರ್ಯಗಳಿಗೆ ನಾವು ಸೀಮಿತ ಇರದೆ, ಸಾರ್ವಜನಿಕರಿಗೆ ಯಾವುದೇ ರೀತಿ ಸಮಸ್ಯೆಗಳು ಬಂದಾಗ ಅದು ನಮ್ಮ ಪಕ್ಷದವರೇ ಆಗ್ಬೋದು, ಬೇರೆ ಪಕ್ಷದವರೇ ಆಗ್ಬೋದು, ರಾಮಲಿಂಗಾರೆಡ್ಡಿ ಸಾಹೇಬರು ಹಿಂಗೆ ಪ್ರತಿಯೊಬ್ಬರಿಗೂ ಮನೆ ಬಾಗಿಲಿಗೆ ಹೋದ್ರೆ ಎಲ್ಲರಿಗೂ ಆಶೀರ್ವಾದ ಮಾಡ್ತಾರೆ, ಎಲ್ಲರಿಗೂ ಕೆಲಸ ಮಾಡ್ಕೊಡ್ತಾರೆ. ನಾವು ಅದನ್ನ ಪಾಲಿಸ್ಬೇಕಾಗ್ತದೆ. ನಮಗೆ ಸಹಾಯ ಕೇಳ್ಕೊಂಡು ಬಂದಂತವ್ರು ಅಥವಾ ದಾರಿಯಲ್ಲಿ ಯಾರಿಗಾದ್ರೂ ಸಮಸ್ಯೆ ಅಂತ ಬಂದಾಗ ಅದು ಯಾವುದೇ ಧರ್ಮ ಇರ್ಬೋದು, ಯಾವುದೇ ಪಕ್ಷದವ್ರು ಇರ್ಬೋದು, ನಮ್ಮ ಶತ್ರುಗಳಾದ್ರೂ ನಾವು ಅವ್ರಿಗೆ ಸಹಾಯ ಮಾಡ್ಬೇಕಾಗ್ತದೆ. ನಮ್ಗೆ ಓಟ್ ಹಾಕೋದು ಬಿಡೋದು ಅವ್ರ ಕರ್ತವ್ಯ, ಅವ್ರ ಜವಾಬ್ದಾರಿ. ಆದ್ರೆ ನಮ್ಮ ಜವಾಬ್ದಾರಿ ಏನಿರ್ತದೆ, ನಾವು ಒಂದು ಜವಾಬ್ದಾರಿ ತಗೊಂಡಾಗ ಎಲ್ಲರೂ ಒಂದುಗೂಡಿಸ್ಕೊಂಡು ನಾವು ಕೆಲಸ ಮಾಡಬೇಕಾಗ್ತದೆ. ಅದೇ ರೀತಿ ಕಷ್ಟಗಳು ಬಂದೇ ಬರ್ತದೆ. ಒಂದು ಮನೆಯಲ್ಲಿ ಹೆಂಗೆ ಭಿನ್ನಾಭಿಪ್ರಾಯಗಳಿರ್ತದೆ, ಅದೇ ರೀತಿ ಒಂದು ಪಾರ್ಟಿಯ ಭಿನ್ನಾಭಿಪ್ರಾಯಗಳು ಇದ್ದೇ ಇರ್ತವೆ. ದೇವರ ದೇವತೆಗಳಿಗೆ ಕಷ್ಟ ಪಟ್ಟಿದ್ದಲ್ಲ ಅಂತಂದ್ರೆ ನಮ್ಗೆ ನಿಮ್ಗೆ ಯಾವ ಲೆಕ್ಕ ಕಷ್ಟ ಇಲ್ಲ, ನಾವು ನಿಭಾಯಿಸ್ಬೇಕಾಗ್ತದೆ. ಅದಕ್ಕೆ ಒಬ್ಬ ಮನುಷ್ಯನಿಗೆ ಕಷ್ಟ ಬರುವಂತದ್ದು. ಅದೇ ರೀತಿ ಇದೊಂದು ಸುಂದರ ಅವಕಾಶ ಸಿಕ್ಕಿದೆ. ಒಂದು ಕಾನ್ಸ್ಟಿಟ್ಯೂನ್ಸಿಗೆ ಒಂದು ಕಾನ್ಸ್ಟಿಟ್ಯೂನ್ಸಿಗೆ ಸುಮಾರು ಸಾವಿರದ ಏಳುನೂರರಿಂದ ಸಾವಿರದ ಎಂಟುನೂರು ಹುದ್ದೆಗಳನ್ನ ಕೊಡ್ತಾ ಕೊಡುವಂತ ಒಂದು ಅವಕಾಶಗಳಿದ್ದಾವೆ. ಮುಂದಿನ ದಿವಸಗಳಲ್ಲಿ ಪ್ರತಿಯೊಂದು ವಾರ್ಡ್ ಮಟ್ಟದಲ್ಲೂ ಒಂದೊಂದು ಸಭೆ ಮಾಡಿ ಕಾರ್ಯಕರ್ತಗಳ ಒಂದು ಸಲಹೆಯಂತೆ ಪ್ರತಿಯೊಬ್ಬರಿಗೂ ಇನ್ನ ಒಂದೊಂದು ಹುದ್ದೆಗೂ ನಿಮ್ಮ ಆಯ್ಕೆ ಅಂತ ನಾವು ಪ್ರತಿಯೊಬ್ಬರಿಗೂ ಆಯ್ಕೆ ಮಾಡಿ ಒಂದು ಅವಕಾಶ ಮಾಡಿಕೊಡ್ತೀವಿ. ಅದೇ ರೀತಿ ಪಾರ್ಟಿಯಲ್ಲಿ ಯಾವ ರೀತಿ ಕೆಲಸ ಮಾಡಬೇಕು, ನಾವು ನಿಮ್ ಸೇವೆ ಮಾಡ್ಲಿಕ್ಕೆ ಯಾವ ರೀತಿ ಸಿದ್ಧರಾಗಿರ್ಬೇಕು ಅಂತ ಹೇಳಿ ನಿಮ್ಮ ಆದೇಶದಂತೆ, ಪಾರ್ಟಿಯ ಆದೇಶದಂತೆ, ಮುಖಂಡರುಗಳ ಆದೇಶದಂತೆ, ಹಿರಿಯರ ಆದೇಶದಂತೆ ನಾವೆಲ್ಲರೂ ಕೆಲಸ ಮಾಡ್ತೀವಿ. ಇಲ್ಲಿ ಹಳೆ ಬೇರು ಹೊಸ ಚಿಗುರು, ಹಿರಿಯರು ಬಂದು ಹಳೆ ಬೇರು, ನಾವೆಲ್ಲ ಬಂದು ಹೊಸ ಚಿಗುರು. ನಿಮ್ಮ ಆಶೀರ್ವಾದ ಇಲ್ಲ ಅಂದ್ರೆ ನಾವೆಲ್ಲ ರಾಜಕೀಯ ಮಾಡೋಕ್ ಸಾಧ್ಯನೇ ಇಲ್ಲ. ಅದರಲ್ಲೂ ಹೆಣ್ಮಕ್ಳುಗಳನ್ನ ನಾವು ಆದಷ್ಟು ಎಷ್ಟು ಕಾನ್ಫಿಡೆನ್ಸ್ ಮೂಡಿಸ್ತೀವಿ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ. ನಿಮ್ಮೆಲ್ಲರಿಗೂ ಗೊತ್ತಿರಬೇಕು, ಪಂಚ ಗ್ಯಾರಂಟಿಗಳನ್ನ ಕೊಟ್ಟಿರೋ ಕೊಟ್ಟಿರ್ತಕ್ಕಂಥ ಯಾವ್ದಾದ್ರು ಪಾರ್ಟಿ ಇದೆ, ಅದು ಕಾಂಗ್ರೆಸ್ ಪಾರ್ಟಿ ಮಾತ್ರ. ಹಂಗಾಗಿ ಮುಂದಿನ ದಿವಸಗಳಲ್ಲಿ ಕಾಂಗ್ರೆಸ್ ಪಾರ್ಟಿಯ ಹಸ್ತಾನ ನೀವೆಲ್ಲರೂ ಕೈ ಬಿಗಿ ಹಿಡಿದು ಇನ್ನ ಶಕ್ತಿ ತುಂಬಲಿಕ್ಕೆ ನಿಮ್ಮೆಲ್ಲರ ಶ್ರಮ ಬೇಕಾಗ್ತದೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಪಕ್ಷದ ವರಿಷ್ಠರು, ಹಿರಿಯರು ಹಾಗೂ ನಮ್ಮ ಯುವ ಮುಖಂಡರುಗಳು, ಕಾರ್ಯಕರ್ತರುಗಳು, ಮಹಿಳೆಯರು ಎಲ್ಲರೂ ಬಂದಿದ್ರಿ. ನಿಮ್ಮೆಲ್ಲರ ಆಶೀರ್ವಾದ. ಇವಾಗ ಯಾರ್ಯಾರು ಹೊಸದಾಗಿ ಬ್ಲಾಕ್ ಅಧ್ಯಕ್ಷರುಗಳಾಗಿ ಇರ್ಬೋದು, ಅದೇ ರೀತಿ ಧನಂಜಯ ಅವರು ಇರ್ಬೋದು, ನಮ್ಮ ಉಮರಾಜ್ ಇರ್ಬೋದು, ಮಿಥುನ್ ಇರ್ಬೋದು, ಇನ್ನ ನಮ್ಮ ಆಕಾಶ್ ಇರ್ಬೋದು, ಇನ್ನೂ ಅನೇಕ ಜನಗಳಿಗೆ ಅವಕಾಶ ಸಿಕ್ಕಿದೆ. ಯಾರ್ಯಾರಿಗೆ ಅವಕಾಶ ಸಿಕ್ಕಿದೆ ಎಲ್ಲರೂ ಜವಾಬ್ದಾರಿನ ಹೆಗಲ ಮೇಲೆ ಇಟ್ಕೊಂಡು ಹೋಗ್ಬೇಕಾಗ್ತದೆ. ಅದೇ ರೀತಿ ಒಂದು ಅವಕಾಶನ ಜವಾಬ್ದಾರಿನ ನಿಭಾಯಿಸ್ಬೇಕಾಗ್ತದೆ. ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ, ಅದನ್ನ ಸದ್ಬಳಕೆ ಮಾಡಿಕೊಂಡು ಎಲ್ಲಾರು ಜೊತೆಲಿ ಇಟ್ಕೊಂಡು ಕೆಲಸ ಮಾಡ್ಕೊಂಡು ಹೋಗಿ. ಪರವಾಗಿಲ್ಲ, ಏನಾದ್ರೂ ಒಂದು ಮಾತು ಯಾರಾದ್ರೂ ಅಂದಾಗ ಏನ್ ಮಾಡಕ್ಕಾಗಲ್ಲ, ನೋವಾಗ್ತದೆ, ಮನ್ಸಲ್ಲಿ ಹಿಡ್ಕೊಂಡು ನಾವೆಲ್ಲರೂ ಜೊತೆ ಕರ್ಕೊಂಡು ಕೈ ಹಿಡ್ಕೊಂಡು ಹೇಳ್ಕೊಂಡು ಹೋಗ್ಬೇಕಾಗ್ತದೆ. ಈ ಕಾರ್ಯಕ್ರಮಕ್ಕೆ ಹಾಗೂ ಈ ಪೂಜೆಗೆ ಬಂದಿರತಕ್ಕಂಥ ಎಲ್ಲ ನಮ್ಮ ಪಕ್ಷದ ಹಿರಿಯರು, ವರಿಷ್ಠರು, ಕಾರ್ಯಕರ್ತರು, ಮಹಿಳೆಯರು, ಮಾಧ್ಯಮದವರು, ಪೊಲೀಸ್ ಇಲಾಖೆಯವರು, ಪ್ರತಿಯೊಬ್ಬರಿಗೂ ಕೂಡ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕೈಯ ಜೊತೆಗೆ ಕೈಯನ್ನು ಜೋಡಿಸಿ ನೀವು, ನಿಮ್ಮ ಕಷ್ಟ ಸುಖದಲ್ಲಿ ಇರುವೆವು ನಾವು, ನಾವು ಬದಲಾವಣೆಯನ್ನು ನಿಮಗೆ ತರುವೆವು ನಾವು, ಬಯಸೋದನ್ನೇ ನಿಮಗೆ ಕೊಡುವೆವು ನಾವು, ನಾವು, ನಾವು. ನಿಮ್ಮ ಗೆಲುವೇ ನಮ್ಮ ಗೆಲುವು, ನಿಮ್ಮ ಸೇವೆಯೊಂದೇ ನಮ್ಮ ನಿಲುವು, ನಿಮ್ಮ ಬದಲಾವಣೆಯು ಜನರಿಗೆ ಬೇಕಿದೆ. ಭ್ರಷ್ಟಾಚಾರ ಆಗಲಿ ಕೊನೆ, ನಾಡಿಗೆ ಬೇಕಿದೆ ಬದಲಾವಣೆ. ಗೆಲ್ಲಿಸ
ಜಾತಿ ಧರ್ಮ ಇಲ್ಲದ ಪಕ್ಷ ಕಾಂಗ್ರೆಸ್ ಎಂದರೆ ಎಂದು ದಕ್ಷ. ಬಡವರ ಬಂಧು ಗೆಲ್ಲಲಿ ಎಂದು ನುಡಿದಂತೆ ನಡೆಯೋ ತತ್ವ ಇಲ್ಲೇ.
ಬೇಕು, ಬೇಕು, ಬದಲಾವಣೆಯು ಬೇಕು, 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 ಬದಲಾವಣೆಯು ಬೇಕು. ಸಿಗಬೇಕು ಸೌಲಭ್ಯ ರೈತರಿಗೆ, ಬರಬೇಕು ಉದ್ಯೋಗ ಯುವಕರಿಗೆ, ಸಾಧನೆ ಮಾಡಲು ಮುಂದಕ್ಕೆ ನುಗ್ಗಲು ಪ್ರೋತ್ಸಾಹ ಕೊಡಬೇಕು ಮಹಿಳೆಯರಿಗೆ. ಸಿಗಬೇಕು ಸೌಲಭ್ಯ ರೈತರಿಗೆ, ಬರಬೇಕು ಉದ್ಯೋಗ ಯುವಕರಿಗೆ, ಸಾಧನೆ ಮಾಡಲು ಮುಂದಕ್ಕೆ ನುಗ್ಗಲು ಪ್ರೋತ್ಸಾಹ ಕೊಡಬೇಕು ಮಹಿಳೆಯರಿಗೆ.
ವ್ಯಾಪಾರಸ್ಥರು ಉಳಿಬೇಕು, ಬಡವರ ಮನೆಗಳು ಬೆಳಿಬೇಕು, ಭ್ರಷ್ಟಾಚಾರ ಅಳಿಬೇಕು.
ಇದಕ್ಕೆಲ್ಲ ನಮ್ಮ ಕಾಂಗ್ರೆಸ್ ಇರಬೇಕು. ಬೇಕು, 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 ಬದಲಾವಣೆಯು ಬೇಕು, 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 ಬದಲಾವಣೆಯು ಬೇಕು.
ಇದೇ ಸಂದರ್ಭದಲ್ಲಿ ಮಂಗಮ್ಮನಪಾಳ್ಯದ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಪ್ರಾರ್ಥನೆ ಮಾಡಿದರು. ಇದೇ ಸಂದರ್ಭದಲ್ಲಿ ಬೊಮ್ಮನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಧುಸೂದನ್ ರೆಡ್ಡಿ, ಕಾಂಗ್ರೆಸ್ ಹಿರಿಯ ಮುಖಂಡರಾದ ಚಿಕ್ಕಣ್ಣ, ವೆಂಕಟರಣಪ್ಪ, ಸಿಂಗಸಂದ್ರ ವಾರ್ಡಿನ ಮಂಜುನಾಥ್, ಹೊಸಪಾಳ್ಯದ ಸೋಮಣ್ಣ, ಯುವ ಮುಖಂಡರಾದ ಮಂಗಮ್ಮನಪಾಳ್ಯ ಅಕ್ಷಯ್ ಇನ್ನೂ ಮುಂತಾದವರು ಹಾಜರಿದ್ದರು.
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ. ಈ ಮಹಾದಿನ ಈ ಮಹಾಜನ ಬದುಕಿನಲ್ಲಿ ಬೆಳಕು ತಂದಿದೆ, ದಲಿತ ಜನರ ಭವನ ಕಳೆವ.
ಜನನಾಯಕ ನಿಮ್ಮ ಸೇವಕ, ಜನಸೇವೆಯ ಜನ್ಮ ಸಾರ್ಥಕ, ವಂದಿಸುವೆ ಹೃದಯ ಪೂರ್ವಕ. ಈ ವಿಜಯ ಹರುಷದಾಯಕ, ಈ ಮಹಾದಿನ ಈ ಮಹಾಜನ ಮರೆಯದಂಥ ಭಾಗ್ಯ ನೀಡಿದೆ. ಜನರ ಹಿತದ ಬಲವ ಕೊಡುವ ಕನ್ನಡ ಮಣ್ಣಲ್ಲಿ ಹುಟ್ಟಿದ ನಾವೆಲ್ಲ ಯಾರಿಗೂ ಎಂದೆಂದೂ ದ್ರೋಹವ ಮಾಡೋಲ್ಲ, ಗೆಳೆತನವೇ ಬದುಕಾಗಿದೆ. ಪ್ರೇಮದ ಹವ್ಯಾಸ ನಿಮ್ಮಲ್ಲಿ ವಿಶ್ವಾಸ ಒಡಲೆಲ್ಲ ತುಳುಕಾಡಿದೆ.
ಲಂಚವ ಬಯಸಲ್ಲ, ವಂಚನೆ ಮಾಡಲ್ಲ, ಸುಳ್ಳನ್ನು ಹೇಳಲ್ಲ, ಕಳ್ಳತನ ಗೊತ್ತಿಲ್ಲ, ಪರಿಶುದ್ಧ ಅಪರಂಜಿಯು.
ಮನೆ ಮನೆ ಬಾಗಿಲಿಗೆ ತೋರಣ ನಾನಾಗಿ ಶುಭವನ್ನೇ ನಾ ಕೋರುವೆ, ನಿಮಗಾಗಿಯೇ ಹೋರಾಡುವೆ ಕೊನೆಯುಸಿರು ತನಕ. ಜನತೆ ಈ ಬಂಧ ಯುಗಗಳ ಅನುಬಂಧ, ಮರೆಯಲು ನನ್ನೂರ ಕೊರೆಯಲು ನನ್ನೂರ, ನಿಮಗಾಗಿ ಜೀವವು. ಬಡವರ ಕಣ್ಣೀರ ಅಳಿಸುವೆ ಕೈಯಾರ, ಬಾಳೆಲ್ಲ ಆನಂದವು.
ಗದ್ದುಗೆ ಹಿಡಿದಾಗ ಗತ್ತನು ಬಿಡದಂಥ ಸ್ವಾರ್ಥದ ಮಟ್ಟಲ್ಲಿ ಎಲ್ಲರ ಮರೆವಂಥ ತಿಳಿಗೇಡಿ ಇವನಲ್ಲವು.
ಊರಿಗೆ ಉಪಕಾರ ಮಾಡುವ ಅಧಿಕಾರ ನೀಡಿದಿರಿ ನೀಡಿದಿನ. ನಿಮ್ಮೆಲ್ಲರ ಸಹಕಾರವೇ ಪೂರ್ಣ ಲಕ್ಷ ಚಿತ್ರ. ಜನನಾಯಕ ನಿಮ್ಮ ಸೇವಕ, ಜನಸೇವೆಯ ಜನ್ಮ ಸಾರ್ಥಕ, ವಂದಿಸುವೆ ಹೃದಯ ಪೂರ್ವಕ ಈ ವಿಜಯ ಹರುಷದಾಯಕ.
ಈ ಮಹಾದಿನ, ಈ ಮಹಾಜನ ಬದುಕಿನಲ್ಲಿ ಬೆಳಕು ಕಂಡಿದೆ. ಗರಿಬ ಜನ ಭವನ ಕಳೆವ ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚ ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ.